ನಿಮ್ಮ ಮತ ಇವತ್ತು ಆತ್ಮಸಾಕ್ಷಿ ಮತ ಕೊಡಿ ಅಂತ ಕೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಅಭಿವೃದ್ಧಿ ಪರವಾಗಿ ನಿಂತ್ಕೊಳ್ಳುವಂತ ಒಂದು ಪಕ್ಷಕ್ಕೋಸ್ಕರ ಮತ ಕೊಡಿ ಅಂತ ಕೇಳಲಿಕ್ಕೆ ನಾನು ಬಂದಿದ್ದೇನೆ. ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನ ಒಟ್ಟು ತೆಗೆದುಕೊಂಡು ಹೋಗುವಂತ ಪಕ್ಷಕ್ಕೆ ಒಂದು ಮತ ಕೊಡಿ ಅಂತ ಕೇಳಲಿಕ್ಕೆ ನಾನು ಬಂದಿದ್ದೇನೆ. ಎಲ್ಲ ಇಡೀ ರಾಜ್ಯದಲ್ಲಿರುವಂತ ಎಲ್ಲ ದಳದ ಅಭ್ಯರ್ಥಿಗಳೆಲ್ಲ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನಮ್ಗೇನ ಭವಿಷ್ಯ ಇಲ್ಲ, ನಮ್ಮ ಪಾರ್ಟಿ ಮುಗಿದೋಯ್ತು, BJP ಜೊತೆ ಸೇರ್ಕೋತು, ಜಾತ್ಯತೀತ ತತ್ವವನ್ನ ಮೂಲೆಗೆ ಬಿಸಾಕ್ಬಿಟ್ಟ ಕುಮಾರಸ್ವಾಮಿ. ನಮ್ಗೆಲ್ಲ ಒಂದೇ ಒಂದ್ ದಾರಿ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ Congress ಪಕ್ಷ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ನಮ್ಗೆಲ್ಲ ಬಂದು ಸೇರ್ತಾ ಇದ್ದಾರೆ. ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಬದುಕಿನ ಮೇಲೆ ರಾಜಕಾರಣ ಮಾಡ್ತಾ ಇದ್ದೀವಿ. ತಾವೆಲ್ಲ ಸೇರಿ ಇಷ್ಟು ದೊಡ್ಡ ತೀರ್ಮಾನವನ್ನು ಮಾಡಲಿಕ್ಕೆ ಬಂದಿದ್ದೀರಿ. 5 ವರ್ಷಗಳ ಕಾಲ ಈ ರಾಜ್ಯ ಸರ್ಕಾರ ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. 5 ಗ್ಯಾರಂಟಿಗಳನ್ನು ಇವತ್ತು ಅನುಷ್ಠಾನಕ್ಕೆ ತಂದು ಆತ್ಮವಿಶ್ವಾಸದಿಂದ ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೇವೆ.